ಏ ಮಿಡ್ಲಲ್ಲೆಲ್ಲ
Hi guys, ನಮ್ಮ ವ್ಲಾಗರ್ಗೆ ಸ್ವಲ್ಪ ವ್ಲಾಗಿಂಗ್ ಬರಲ್ಲ, ಸೊ ನಾವೇ ನಾವೇ ಹೇಳ್ಕೊಡ್ತಿದ್ದೀವಿ how to do the vlog ಅಂತ.
ಸ್ಟಾರ್ಟಿಂಗ್ ಪ್ರಾಬ್ಲಮ್.
ಸೊ chethus vlogs ಜೊತೆ ಅಖಿಲೇಶ್ ಹಾಗೆ ಸರ್ವೇಶಾಚಾರ್ಯ.
Chethus vlogs. ನಾಲ್ಕು ಮೂರಕ್ಕೆ ನಾಲ್ಕು ನಾಲ್ಕಕ್ಕೆ ಟ್ರೈನ್ ಇತ್ತಂತ ಹೇಳ್ದ ಅಖಿಲೇಶ. ನಾಲ್ಕು ಕಾಲಾಯ್ತು, ನಾಲ್ಕು
ನಾಲ್ಕು ಇಪ್ಪತ್ತಾರು ಬದ
ನಾಲ್ಕು ಇಪ್ಪತ್ತಾರಕ್ಕೆ ಬರುತ್ತೆ.
ಎಷ್ಟಾಯ್ತು? ನಾಲ್ಕು ಇಪ್ಪತ್ತಾರಕ್ಕೆ ಬರ್ತಂಬ್ರಿ ಈಗ ಟ್ರೈನ್.
ಅದು ನಾಲ್ಕು ಇಪ್ಪತ್ತಾರಕ್ಕೆ ಬರಲ್ಲ.
ಎಷ್ಟು ಇವ ಇನ್ನೂ ಹೇಳ್ತಾ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾವು ಇದೆಲ್ಲ ನೋಡಿ ಹೇಳುದು.
ಎಲ್ಲಿ ನಂಗೆ ಅದೇ ಉಲ್ಟೆ ಬರ್ತದೆ.
ಏನು ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾವೇ ನೋಡಿ, ನೀವೇ ನೋಡಿ.
ನಮಗೆ ಟ್ರೈನ್ ಯಾವಾಗ ಎಲ್ಲಿ ಎಂತ ಬರ್ತಂಗೆ ಗೊತ್ತಾಗ್ಲ. ಅದಕ್ಕೆ ಅದೆಂತ ಮ್ಯಾಪ್ ಅಲ್ಲ ಅದು, ಟ್ರೈನ್ ಬಪ್ಪುದು ಮ್ಯಾಪ್ ಹಾಕೊಂಡಿತ್ತು ನಾವು.
ಹ್ಮ್ ಇದೆ. ಹಾಂ,
ಟ್ರೈನ್ ಬಪ್ಪದ ಮ್ಯಾಪ್ ಅದು ಎಂತ ಆ್ಯಪ್ ಹೆಸರು ಅಂತದ?
ಮತ್ತೆ ಎಂತ ಅದು ಆ್ಯಪ್ ಹೆಸರಲ್ಲೇ ಪ್ರಮೋಷನ್ ಮಾಡೋದಿಲ್ಲ ನಾನು.
Where is my train
where miss my
Where is my train?
<laughs> ಮಾಡುದಿಲ್ಲ ಅಂತ ಮಾಡ್ತಾ ಇದ್ದಾರೆ ನಮ್ಮ chethus vlogs ಅವರು.
ನಾನಲ್ಲ, ನೀನು ಹೇಳದ್ನಲ್ಲ.
ಎಂತ ಕಾಣ್ತಿದ್ದೆ?
ನಾಲ್ಕು ಇಪ್ಪತ್ತಾರಕ್ಕೆ ಟ್ರೈನ್ ಬತ್ತಂದ್ರು, ಈಗ ಟೈಮ್
ನಾಲ್ಕು ನಲ್ವತ್ತೆರಡು.
ಹಾಂ ಇನ್ನೂ ಬರಲಿಲ್ಲ, ಇನ್ನೂ ಇದೇ ಟ್ರೈನ್ ಹೋಯಿಲ್ಲ.
ನಾವು ಅರ್ಜೆಂಟಲ್ಲಿ ಆಟೋದಲ್ಲೆಲ್ಲ ಒದ್ದಾಡ್ಕೊಂಡು ಓಡ್ಕೊ ಬಂದ್ವಿ.
ಹಾಂ ಹಾಂ ಓಡ್ಕೊಂಬರಲ್ಲ, ಆಟೋದಂಗೆ ಕೂತ್ಕೊಬಂದು
ಅಲ್ಲ ಬೇಗ ಹಾಂ ಆಟೋದಲ್ಲಿ ಕೂತ್
ಬೆಂಕಿ. ನಮ್ಮ ಟ್ರೈನ್ ಬಂತು, ಮತ್ಸ್ಯಗಂಧ ಎಕ್ಸ್ಪ್ರೆಸ್ goa ಮಡ್ಗಾವಿಗೆ ಹೋಗೋದು ಮತ್ಸ್ಯಗಂಧ ಎಕ್ಸ್ಪ್ರೆಸ್ ಬಂತು.
ಅಲ್ಲ, ನಾನು ದುಡ್ಡು ಕೊಡ್ಕ ಅವರಿಗೆ ಅಲ್ಲ ಕೊಟ್ಟದ್ದು
ಸೊ ಇಲ್ಲೇ ನಮ್ಗೀಗ ಹತ್ತಕ್ಕೆ.
ಎಷ್ಟಿಗೆ
ಲಕ್ಷದ ಮೇಲಲ್ಲ.
ಸೊ ಈಗ ಹತ್ಕೊಂಡು ಕೂತ್ಕೊಂಡು ಟ್ರೈನ್ ಒಳಗೆ ಹೋದ್ರ ಕೂಡಲೇ ನಾನು ಇನ್ನು ಮಾತು ಶುರು ಮಾಡ್ತೆ.
ಎರಡು ಲಕ್ಷ ಇದು ಇವಾಗ ನಮ್ದು ಯಾವ್ದು ಸ್ಲಿಪ್ಪರ್
ಎಸ್ ಎಸ್ ಸಿಕ್ಸ್ ಇನ್ನು ಎ ಅಲ್ಲಿತ್ತು, ಎ ಟು ಎ ಒನ್. ಇದು ಎಷ್ಟೊತ್ತು ನಿಲ್ಲತ್ತೆ ಈಗ? ಟೀ ಕಾಫಿ ಬಾಯ್.
ಎಸ್ ಹನ್ನೊಂದು, ಎಸ್ ಹತ್ತು, ಎಸ್ ಒಂಬತ್ತು ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಏ ಎಸ್ ಟೆನ್ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಬರ್ತಾ ಇದೆ ಬರ್ತಾ ಇದೆ.
ಎಸ್ ಸಿಕ್ಸ್ ಬಂದ್ರೆ ಕೂಡಲೇ ಒಂದು ಸ್ವಲ್ಪ ಅಲರ್ಟ್ ಆಗ್ಬೇಕು.
ಅಲ್ಲ, ಇದು ಟ್ರೈನಿಗೆಲ್ಲ ಹೋಯ್ತಿದ್ದವರಿಗೆಲ್ಲ ನಾವು ಹೇಳೋ ತರ ಇದು ಈ ತರ ಬರುತ್ತೆ ಟ್ರೈನ್ ಅನ್ನೋ ತರ.
ಹಾ ಇದೆ ಎಸ್ ಸಿಕ್ಸ್. ಸೊ ಇಲ್ಲಿ ಬತ್ತೀಗ. ಸೊ ಎಸ್ ಸಿಕ್ಸ್ ಬಂತು. ಕುಂದಾಪುರಕ್ಕೆ ಬಂದಿತ್ತು ಈಗ. ಕುಂದಾಪುರ ರೈಲ್ವೆ ಸ್ಟೇಷನ್ ಹೆಂಗಿತ್ತು. ಸೊ ಈಗ ಬಂದಿಪ್ಪದು ಮುರುಡೇಶ್ವರ ರೈಲ್ವೆ ಸ್ಟೇಷನ್. ಸ್ಟೇಷನ್ ನಮಗೆಲ್ಲ ಮಜ್ಜಿಗೆ ಕೊಡಿಸ್ತಿದ್ದ.
ತ್ರೀ ಅಂದ್ರೆ ಮೂವತ್ತು ನಲವತ್ತೈದು ಆಯ್ತು.
ಹದಿನೈದು ಹದಿನೈದು ಅಲ್ಲ,
ಹದಿನೈದು ಹದಿನೈದು
ಕಿತ್ನಾ ಏಕ್
ಹದಿನೈದು fifteen fifteen
fifteen
fifteen forty five
forty five.
Three and forty five.
ನೀ ಎಷ್ಟು ಮಾಡ್ತಿದ್ದೆ?
ಎಲ್ಲರೂ ಮತ್ತೆ ಇಳಿಯೋದಕ್ಕೆ ಮಜ್ಜಿಗೆ ಕುಡಿತಾರೆ, ಆದ್ರೆ ನಾವು ಮತ್ತೆ ಏರೋದಕ್ಕೆ ಮಜ್ಜಿಗೆ ಕುಡಿತೇವೆ.
Once more, once more.
ಆಹಾ.
So boys ಎಲ್ಲ ನಾಳೆ ಶಾರ್ಟ್ ಫಿಲ್ಮಿಗೆ ರೆಡಿ ಆಗ್ತಿದ್ರು, ಡೈಲಾಗ್ ಎಲ್ಲ ಹೇಳ್ಕೊಂಡು.
ಮಿಸ್ಟರ್ ನೀನು ಹೋಗ್ಬೋದು. ಆ ಕೋಪ ಇತ್ತಲ್ಲ, ಆ ಕೋಪ
ಡೈರೆಕ್ಟರ್ ಸರ್ ಫುಲ್ ಬಿಸಿ ಹೇಳಿಕೊಡಿದ್ರಲ್ಲ ಡೈಲಾಗ್, ನಾಳೆಗೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ರು.
ಆ ಆ ಕೋಪ ಇತ್ತು, ಆ ಕೋಪದಲ್ಲಿ ಕಾಣ್ತಾ ಇರ್ತಪ್ಪ ಮಿಸ್ಟರ್ ಅಂತ ಕರೀತಿದ್ರು, ಮಿಸ್ಟರ್
ಸೊ ಕತ್ಲೆ ಇತ್ತು, ಫುಲ್ಲು ಕತ್ಲೆ, ಲೈಟ್ ಸಹ ಇಲ್ಲ, ಅದು ಟನಲ್ ಒಳಗೆ ಹೋದಿತ್ತ ನಾವು. ಸೊ ಕೇಂತ ಇಲ್ಲ ನಾವು ಮಾತಾಡೋದೆಲ್ಲ.
ಅನ್ಕೋ.
ಇದೀಗ ಕಾರವಾರಕ್ಕೆ ಬಂದಿತ್ತು.
ಮತ್ತೊಬ್ಬ ಬಂದು ಇದು ನಾನು ನಾನೇ ಮಾಡುದಂತ ಮತ್ತೊಬ್ಬ ಬಂದು ಹೇಳ್ತಾ, ಅಷ್ಟೊತ್ತಿಗೆ ಒಂದು ಸ್ವಲ್ಪ ಹೇಳ್ತಾನೆ ಕೋಪ.
ಈಗ ಟೈಮ್ ಬಂದು ಎಂಟು ಗಂಟೆ ಹತ್ತು ನಿಮಿಷ. ಇಷ್ಟೊತ್ತಿಗೆ ಆ್ಯಕ್ಚುಲಿ ನಾವು ರೀಚ್ ಆಯ್ಕಿದಿತ್ತು.
ಅದು ಬೇಡ, ಅರಣ್ಯ ನನ್ನ ಆಯ್ತು, ನಾನೇ ಮಕ್ಕ.
ಬಪ್ಪತ್ತಿ ಟ್ರೈನ್ ಲೇಟ್ ಇದ್ದದ್ರಿಂದ ಈಗ ಇನ್ನು ನಾವು ಕಾರವಾರದಲ್ಲೇ ಇತ್ತು. ಸೊ ಗೆಳೆಯರೇ, ನಾವೀಗ ಮಡ್ಗಾಂವ್ ಜಂಕ್ಷನಿಗೆ ಬಂದು ನಿಂತಿದ್ದೇವೆ.
ಇನ್ನೂ ಬಂದಿಲ್ಲ.
ಇಲ್ಲ, ಇದೆಲ್ಲಿತ್ತು ಪ್ಲಾಟ್ಫಾರ್ಮ್ ಇಲ್ಲ?
ಬಂತು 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 ನೋಡಿ.
ಹಾ, ಬಂತು ಬಂತು. ಸೊ ಇದು ಮಡ್ಗಾಂವ್ ರೈಲ್ವೆ ಸ್ಟೇಷನ್. ನಾವೀಗ ಬಂದು ಊಟ ಸಹ ಮಾಡಿ ಆಯ್ತು.
ಈಗ ಟ್ಯಾಕ್ಸಿ
ಈಗ ಬಸ್ಸಲ್ಲಿ ಹೋಗುದಾ?
ಈಗ ನೆಕ್ಸ್ಟ್ ಇನ್ನು ನಾವು palolem beach ನಾವು ಬುಕ್ ಮಾಡಿ ಹೋಟ್ಲಿಗೆ ಹೋಗೋಕ್ಕೆ
ಕೇಳಿದ್ರೆ ತರ್ಟಿ ಸೆವೆನ್ ಕಿಲೋಮೀಟರ್ ಅಷ್ಟೇ
ಮೂವತ್ತ
ತರ್ಟಿ ಸೆವೆನ್ ಕಿಲೋಮೀಟರ್ಸ್ ಇತ್ತು, ಓನ್ಲಿ ತರ್ಟಿ ಸೆವೆನ್ ಕಿಲೋಮೀಟರ್ಸ್ ಇತ್ತು.
ಓನ್ಲಿ.
ಸೊ ಅಲ್ಲಿ ತನಕ ಈಗ ಎಂತ ಮಾಡುದು? ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ಸಂಗೆ ಹೋಪದ ಅಥವಾ ಗಾಡಿ ಯಾವ್ದಾರು ಟ್ಯಾಕ್ಸಿ ಬುಕ್ ಮಾಡ್ಕೊ ಹೋಪದ ಗೊತ್ತಿಲ್ಲ. ನಮ್ಮ ಅಣ್ಣವ್ರು ಎಂತ ಹೇಳ್ತಾರಂಗೆ ಗೊತ್ತಿಲ್ಲ. ಟ್ರಿಪ್ ಆರ್ಗನೈಸರ್ ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಡಿಪೆಂಡ್ ಆತ್ ಅಷ್ಟೇ. ಸೊ ಈಗ ನಾವು ಟ್ಯಾಕ್ಸಿ ಮಾಡ್ಕೊಂಡು ಹೋತಿತ್ತು. ರಿಕ್ಷಾದಂಗೆ ಹೋಪದ, ಟ್ಯಾಕ್ಸಿಂಗ್ ಹೋಪದ, ಬಸ್ಸಂಗೆ ಹೋಪದ, ಎಲ್ಲ ಕನ್ಫ್ಯೂಷನ್ ಹಂಗೆ.
ಬಸ್ ಇಲ್ಲ ಅಂತೆ.
The last first
bus ಇಲ್ಲ ಅಂತ ಹೇಳ್ರಿ, ಇಷ್ಟೊತ್ತಿ ಬಸ್ ಸಿಕ್ಕೋದಿಲ್ಲ ಅಂದ್ರೆ. ಸೊ ಲಾಸ್ಟ್ ನಾವು ಫೈನಲಿ ರಿಕ್ಷಾ ಮತ್ತೆ ಟ್ಯಾಕ್ಸಿ
pass ಆತ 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 ಹಿ ಬೋಲ್ತಾ
ಟ್ಯಾಕ್ಸಿಲಿ.
ಎರಡನ್ನು ಕೇಂಡ್ ಈಗ ನಾವು ಕಾರ್ ಟ್ಯಾಕ್ಸಿಯಲ್ಲಿ ಹೊರಟಿತ್ತು.
Rich boy Chethu Chethu sponsorship.
rich ಆಯ್ತು ಮಾರ್ರೆ.